ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ pushya nakshatra, ನಾಳೆ pushya nakshatra ಇದೆ, ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ಈ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ರೆ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. pushya nakshatra ನೋಡಿ ವೀಕ್ಷಕರೇ, ಪುಷ್ಯ ನಕ್ಷತ್ರಕ್ಕೆ ಬಹಳ ಬಹಳ ಶಕ್ತಿ ಇರುತ್ತೆ. ಈ ಪುಷ್ಯ ನಕ್ಷತ್ರದ ದಿನ ನೀವೇನಾದ್ರೂ ಈ ಒಂದು ಎರಡು ಚಿಕ್ಕ ರೆಮಿಡಿಯನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ಜೀವನದ ಸಾಕಷ್ಟು ಸಂಕಷ್ಟಗಳಿಂದ ಹೊರಗಡೆ ಬರಬಹುದು. ಅಂತಹ ಶಕ್ತಿಶಾಲಿ ನಕ್ಷತ್ರ pushya nakshatra ನಾಳೆ ಇದೆ. ಯಾಕೆ ಅಂತಂದ್ರೆ ಆ ಪುಷ್ಯ ನಕ್ಷತ್ರವನ್ನ ಆಳುವಂತಹ ಸ್ವಾಮಿ ಶನಿ ಭಗವಾನರು ಮತ್ತು ಗುರುಗ್ರಹದ ವಿಶೇಷ ಅನುಗ್ರಹ ಆಶೀರ್ವಾದ ಪುಷ್ಯ ನಕ್ಷತ್ರದ ಮೇಲಿರುತ್ತೆ. ನೋಡಿ, ನಾಳೆ ಸುಯೋಗ ಹೇಗಿದೆ ಅಂತಂದ್ರೆ ಶನಿವಾರ ಶನಿವಾರವೇ pushya nakshatra ಬಂದಿರುವಂತದ್ದು. ಆ ಪುಷ್ಯ ನಕ್ಷತ್ರವನ್ನ ಹೆಚ್ಚಿನ ರೀತಿ ಆಳುವಂತಹ ಗ್ರಹ ಶನಿಗ್ರಹ. ನಾಳೆನೆ pushya nakshatra ಬಂದಿದೆ ಶನಿವಾರ. ಬಹಳ ದೊಡ್ಡ ಸುಯೋಗ ಇದೆ, ದೊಡ್ಡ ಯೋಗ ಇದೆ, ದೊಡ್ಡದಾದಂತಹ ಒಂದು ದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಪುಷ್ಯ ನಕ್ಷತ್ರದ ದಿನ ಯಾರು ಜಾಣ್ಮೆಯಿಂದ ಹಾಗೆ ಒಂದು ಸೂಕ್ತ ರೆಮಿಡಿ ಮಾಡ್ಕೋತಾರೋ ಅಂತವರಿಗೆ ಅತಿ ಬೇಗ ಕಷ್ಟದಿಂದ ಚಿಟಿಕೆ ಹೊಡೆಯುವಷ್ಟರಲ್ಲಿ ಕಷ್ಟದಿಂದ ಹೊರಗಡೆ ಬರಬಹುದು ಅಂತ ರಹಸ್ಯಗಳನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ, ನೋಡ್ಬಿಡಿ ವೀಕ್ಷಕರೇ. ಬೆಂಗಳೂರಿನ ನೋಡಿ, ವಿಶೇಷವಾಗಿ ಯಾರು ಬೆಂಗಳೂರು ಇರಬಹುದು, ಆಲ್ ಓವರ್ ಕರ್ನಾಟಕ ಇರಬಹುದು, ಅಥವಾ ಜಗತ್ತಿನಾದ್ಯಂತ ತಾವು ಈ ಕಾರ್ಯಕ್ರಮ ಎಲ್ಲೇ ವೀಕ್ಷಣೆ ಮಾಡ್ತಿರ್ಬೋದು, ಸಂತಾನ ಪ್ರಾಪ್ತಿಗೆ ಹಂಬಲಿಸ್ತಾ ಇದ್ರೆ, ನಮಗೆ ಸಂತಾನ ಭಾಗ್ಯ ಬೇಕು ಅಂತ ತುಂಬಾ ದಿವಸದಿಂದ ಚಿಕಿತ್ಸೆ ಮಾಡಿಸಿ ಅದಕ್ಕೆ ಫಲ ಸಿಗ್ತಾ ಇಲ್ಲ ಅಂತಂದ್ರೆ, ಆಗಾಗ ಮಿಸ್ಕ್ಯಾರೇಜಸ್ ಆಗ್ತಾ ಇದ್ರೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೆ, ಈ ರೀತಿಯ ವಿಶೇಷಗಳಿಗೆ ಎತ್ತಿದ ಕೈ ಅಂತ ಹೇಳ್ಬೋದು ಬೆಂಗಳೂರಿನ ರಾಜ್ಯ ಪ್ರಶಸ್ತಿ ವೈದ್ಯೆ ಡಾಕ್ಟರ್ ತ್ರಿವೇಣಿ ಎಂ ಪಿ ಅವರ ಒಂದು ನೇತೃತ್ವದಲ್ಲಿರುವಂತಹ ಆಸ್ಪತ್ರೆ ಬೆಂಗಳೂರಲ್ಲಿದೆ.
ನೋಬಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಈಗ ಅದರ ವಿಳಾಸವನ್ನ, ಚಿತ್ರವನ್ನ ಎಲ್ಲ ತೋರಿಸ್ತಾ ಇದ್ದೀನಿ. ಒಂದ್ಸಲಿ ಇಲ್ಲಿಗೆ ಕಾಲ್ ಮಾಡಿ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಇಲ್ಲಿ ಭೇಟಿ ಕೊಡೋದಕ್ಕೆ ಮರಿಬೇಡಿ. ಯಾರಿಗೆ ತಿಂಗಳಿನ ಒಂದು ಋತುಚಕ್ರ ಮುಟ್ಟಿನ ಸಮಸ್ಯೆ ಇರುತ್ತೆ, ಅದರಿಂದ P C O D, P C O S, ಮಕ್ಕಳಾಗೋದಕ್ಕೆ ಸಾಕಷ್ಟು ಅಡೆತಡೆಗಳಿರುತ್ತೆ, I V F treatment ಮಾಡಿಸಿನೂ ಕೂಡ ಮಕ್ಕಳಾಗಿರೋದಿಲ್ಲ, ತುಂಬಾ ಅಂದ್ರೆ ತುಂಬಾ ಕಷ್ಟಪಡ್ತಿರ್ತಾರೆ ಅಂತ ಒಂದು ಎಲ್ಲದಕ್ಕೂ ಕೂಡ ಎತ್ತಿದ ಕೈ ಅಂದ್ರೆ ಇದು ನೋಬಲ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಡಾಕ್ಟರ್ ತ್ರಿವೇಣಿ ಎಂ ಪಿ ಅವರ ಕೈಗುಣ ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಒಂದ್ಸಲ ಭೇಟಿ ಕೊಡೋದಕ್ಕೆ ಮರಿಬೇಡಿ. ಸಂತಾನ, ನಿಮ್ಮ ಮಡಿಲಿಗೆ ಸಂತಾನ ಬರುವಂತಹ ಅತೀ ಖಚಿತವಾದಂತಹ ಚಿಕಿತ್ಸೆ ಇಲ್ಲಿ ಸಿಗುತ್ತೆ. ದಯಮಾಡಿ ಇಲ್ಲಿ ಅಡ್ರೆಸ್ ಅನ್ನ ನೋಟ್ ಮಾಡ್ಕೊಳ್ಳಿ, ಫೋನ್ ನಂಬರ್ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇನ್ನು ಒಂದು ಕೊನೆಯ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡ್ಬಿಟ್ಟು ತಾವು ಕಾರ್ಯಕ್ರಮವನ್ನ ನಾನು ಆರಂಭ ಮಾಡ್ತೀನಿ. ವೀಕ್ಷಕರೇ, ಬೆಂಗಳೂರಿನ ಯಲಹಂಕದ ಸಮೀಪ ಶ್ರೀ ಕ್ಷೇತ್ರ ಚಿಕ್ಕ ಚೊಕ್ಕನಹಳ್ಳಿ ಅಂತ ಇದೆ. ಇಲ್ಲಿಗೆ ಒಂದ್ಸಲ ಹೋಗ್ಬನ್ನಿ. ಸರ್ಪದೋಷ, ಸರ್ವದೋಷ, ಮದುವೆ ವಿಳಂಬ ಆಗ್ತಾ ಇದ್ರೆ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆ, ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ಗ್ರಹವಾಸ್ತು ದೋಷ, ಯಾವುದೇ ರೀತಿಯ ತೊಂದರೆ ಇರಲಿ, ಶತ್ರು ಕಾಟ ಇರಲಿ, ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಇಲ್ಲಿ ಒಂದು ವಿಶೇಷವಾದಂತ ಪ್ರತ್ಯಂಗಿರಾ ದೇವಿ ಹೋಮ ಮಾಡ್ತಾರೆ. ಗುರುಗಳ ಧರ್ಮದರ್ಶಿಗಳ ನಂಬರ್ ಇದೆ, ನೋಟ್ ಮಾಡಿಟ್ಕೊಳ್ಳಿ. ಫೋನ್ ಮಾಡಿ ಒಂದ್ಸಲ ಟೆಂಪಲ್ಗೆ ಹೋಗಿ ಬನ್ನಿ. ನಿಮ್ಮ ಸಾಕಷ್ಟು ಸಂಕಷ್ಟಗಳಿಗೆ ಶ್ರೀ ದಕ್ಷಿಣ ಕಾಳಿಕಾ ಮಾತೆಯಿಂದ ಖಚಿತವಾದಂತಹ ಪರಿಹಾರ ಆಶೀರ್ವಾದ ಆಗೇ ಆಗತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ನೋಡಿ. pushya nakshatra ದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. pushya nakshatra ವಿಶೇಷವಾಗಿ ಶನಿವಾರ ಬಂದಾಗ ಅದು ಪಾಸಿಟಿವ್ನು ಕೊಡುತ್ತೆ, ನೆಗೆಟಿವ್ನು ಕೊಡುತ್ತೆ. ನೆಗೆಟಿವ್ ಯಾವ ರೀತಿ ಕೊಡುತ್ತೆ ಅಂದ್ರೆ, ಯಾರಿಗೆ ಶನಿ ಗ್ರಹ ನಿಮ್ಮ ಜಾತಕದಲ್ಲಿ ತುಂಬಾ ವೀಕ್ ಇದೆ, ಅದೇ ರೀತಿ ನಿಮಗೆ ಅರ್ಧಾಷ್ಟಮ, ಅಷ್ಟಮ, ಅದೇ ರೀತಿ ಶನಿ ಡಯ್ಯ ಅಂತ ಹೇಳ್ತೀವಿ, ಸಾಡೆ ಸಾತಿ ಅಂತ ಹೇಳ್ತೀವಿ, ಇಂಥದ್ದೇನಾದರೂ ನಡೀತಾ ಇತ್ತು ಅಂತಂದ್ರೆ ಅಂಥವರಿಗೆ ಯಾವ ಶನಿವಾರ pushya nakshatra ಬರುತ್ತೆ ಅವತ್ತಿನ ದಿನ ತುಂಬಾ ಜಾಗೃತಿಯಿಂದ ಇರಬೇಕು. ಬರೀ pushya nakshatra ಬಂದ್ಬಿಟ್ಟಿದೆ, ಆ ದಿನ ಬಹಳ ಒಳ್ಳೆಯದು ಅಂತ ನಾವು ಖುಷಿಯಿಂದ ಒಂದು ಹ್ಯಾಪಿನೆಸ್ ಅನ್ನ ಫೀಲ್ ಮಾಡೋದು ಬೇಡ. ಇದರ ಇನ್ನೊಂದು ಮುಖ ನಾವು ನೋಡಬೇಕಾಗತ್ತೆ. ಯಾಕೆ ಅಂತಂದ್ರೆ, ಯಾರ ಜಾತಕದಲ್ಲಿ ನಾನು ಹೇಳಿದಾಗೆ ಶನಿ ದುರ್ಬಲನಾಗಿದ್ದಾನೆ, ಯಾರಿಗೆ ಸಾಡೆ ಸಾತಿ ನಡೀತಾ ಇದೆ, ಅರ್ಧಾಷ್ಟಮ ಶನಿ ಈಗ ಧನುರಾಶಿ, ಅದೇ ರೀತಿ ಸಿಂಹರಾಶಿಯವರು, ಮತ್ತೆ ವಿಶೇಷವಾಗಿ ಸಾಡೆ ಸಾತಿ ಮೇಷರಾಶಿ, ಅದರ ಹಿಂದಿನ ರಾಶಿ ಮೀನರಾಶಿಯನ್ನ ನೋಡ್ಬೇಕಾಗತ್ತೆ. ಈ ಎರಡು ಈ ಮೂರ್ನಾಲ್ಕು ರಾಶಿಯವರು ನಾಳೆ ಜಾಗೃತವಾಗಿರ್ಬೇಕು. ಯಾಕೆಂದ್ರೆ ಶನಿವಾರ ದಿವಸ pushya nakshatra ಬಂದಾಗ ಇಂತಹ ಒಂದು ಸಂದರ್ಭದಲ್ಲಿ ಈ ರಾಶಿಯವರಿಗೆ ಏನಾಗುತ್ತೆ, ನಾಳೆ ಸ್ವಲ್ಪ ಏನು ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏರುಪೇರಾಗುವಂಥದ್ದು, ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಜಾಗೃತಿ ಆಗಿರ್ಬೇಕು, ಓವರ್ ಸ್ಪೀಡ್ ಆಗಿ ಹೋಗಬಾರ್ದು. ನಿಮ್ಮ ಫೆಲೋ ಟ್ರಾವೆಲರ್ಸ್ ಏನಾದರೂ ಬಂದು ನಿಮಗೆ ಟಚ್ ಮಾಡುವಂಥದ್ದು ಗಾಡಿಗೆ, ಅಥವಾ ಸುಖಾಸುಮ್ಮನೆ ಜಗಳ ತೆಗೆಯುವಂಥದ್ದು, ಟ್ರಾವೆಲಿಂಗ್ ಮಾಡಬೇಕಾದ್ರೆ ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ ರಾತ್ರಿ ನಿಮ್ಮ ವ್ಯಾಲ್ಯೂಬಲ್ ವಸ್ತುಗಳನ್ನು ಕಳೆದುಕೊಳ್ಳುವಂಥದ್ದು, ಮೊಬೈಲು, ಲ್ಯಾಪ್ಟಾಪು, gold ಈ ಥರ.
ಅದೇ ರೀತಿ ಯಾರಿಗೆ ನಾನು ಹೇಳಿದೆ ಏನು ತೊಂದರೆಗಳು ನಡೀತಾ ಇದೆ ಅಂಥವರಿಗೆ ನಾಳೆ ಬೇಕಾದ್ರೆ ನೀವು ಬರ್ದಿಟ್ಕೊಳ್ಳಿ, ಅಬ್ಸರ್ವ್ ಮಾಡಿ. ಒಂದ್ ಸ್ವಲ್ಪ ಮೈ ಭಾರ ಭಾರ ಅನ್ಸುತ್ತೆ ನಾಳೆ, ಹೆವಿನೆಸ್ ಇರುತ್ತೆ, ಯಾಕೋ ತಲೆಭಾರ ಮೈ ಭಾರ. ಇದು ಯಾವ ಕಾರಣ ಅಲ್ಲ, ಯಾರಿಗೆ ಶನಿ ನೀಚನಾಗಿದ್ದಾನೆ, ಯಾರಿಗೆ ಶನಿ ವೀಕ ಆಗಿದ್ದಾನೆ ಜಾತಕದಲ್ಲಿ, ಯಾರಿಗೆ ಅರ್ಧಾಷ್ಟಮ ಶನಿ ನಡೀತಾ ಇದೆ, ಯಾರಿಗೆ ಸಾಡೆ ಸಾತಿ ನಡೀತಾ ಇದೆ ಅಂಥವ್ರಿಗೆ ನಾಳೆ ಶನಿವಾರ ಈ pushya nakshatra ಬಂದಿರೋದ್ರಿಂದ ಅಂಥವ್ರಿಗೆ ಸ್ವಲ್ಪ ಹಿನ್ನಡೆಯಾಗತ್ತೆ. ನಾಳೆ ಹೆವಿನೆಸ್ ಇರುತ್ತೆ, ಮೈಗೆ ಯಾಕೋ ಆಲಸ್ಯ ಇರುತ್ತೆ, ನಿಧಾನಗತಿ, ಅದೇ ವರ್ಕ್ ಪ್ರೆಷರ್, ಸಿಕ್ಕಾಪಟ್ಟೆ ಹೆವಿ ವರ್ಕ್ ಪ್ರೆಷರ್ ಬರುತ್ತೆ ನಾಳೆ. ಅದೇ ರೀತಿ ಹೆಲ್ತ್ ಇಶ್ಯೂಸ್ ಕಾಡಬಹುದು, ಎಮೋಷನಲ್ ಸ್ಟ್ರೆಸ್ ಆಗುತ್ತೆ, ಇದ್ದಕ್ಕಿದ್ದಂಗೆ ಕೋಪ ಬರುವಂಥದ್ದು, ಜಗಳ ಮಾಡ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಆಗತ್ತೆ. ಅದಕ್ಕೆ ತುಂಬಾ ಜಾಗೃತವಾಗಿರಿ. ಕುಂಭರಾಶಿಯವರು, ಮೀನರಾಶಿಯವರು, ಮೇಷರಾಶಿಯವರು, ಸಿಂಹರಾಶಿಯವರು, ಧನುರಾಶಿಯವರು ನಾಳೆ ಜಾಗ್ರತೆ. ನಾಳೆ ಒಂದು ದಿವಸ ಮಾತ್ರ, ಯಾಕೆಂದ್ರೆ pushya nakshatra ಕಳೀತು ಅಂದ್ರೆ ಓಕೆ. ಇನ್ನು ಆ pushya ನಕ್ಷತ್ರದ ನೆಗೆಟಿವಿಟಿ ಈ ರಾಶಿಯವ್ರಿಗೆ ಏನಿರುತ್ತೆ, ಈ ಈ ಎಲ್ಲ ರಾಶಿಯವರು ಕುಂಭ, ಮೀನ, ಮೇಷ, ಧನು, ಸಿಂಹ, ಈ ಎಲ್ಲ ಐದು ರಾಶಿಯವರು ಮತ್ತು ಇನ್ನುಳಿದ ರಾಶಿಯವರು ಕೂಡ ಈ pushya nakshatra ಏನಿದೆ, ನಾಳೆ ಶನಿವಾರ ವಿಶೇಷವಾಗಿ pushya nakshatra ಬಂದಿದೆ, ಅದನ್ನ ಹೇಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬಹುದು, ರೆಮಿಡಿ ಏನು ಇಲ್ವಾ ಅಂತ ಕೇಳಬಹುದು ನೀವು. ಖಂಡಿತ ಇದೆ ವೀಕ್ಷಕರೇ, ಎರಡು ಮೂರು ರೆಮಿಡಿ ಇದೆ, ನಾನು ಕೊಡ್ತೀನಿ. ಅದೇನಪ್ಪಾ ಅಂತಂದ್ರೆ, ವಿಶೇಷವಾಗಿ ಯಾರಿಗೆ ಸಾಲ ತೀರ್ತಾ ಇಲ್ಲ, ಒಂದು ಸಾಲ ತೀರೋದಕ್ಕೆ ಇನ್ನೊಂದು ಸಾಲ ಮಾಡ್ತಾ ಇದ್ದೀರಿ, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡವರಿಗೆ, ಯಾರಿಗೆ ಆರ್ಥಿಕ ಸಂಕಷ್ಟ ಇದೆ ಅಂತವರು ನಾಳೆ ವಿಶೇಷವಾಗಿ ಶನಿವಾರ pushya nakshatra ಬಂದಿರೋದ್ರಿಂದ ನಿಮ್ಮ ಮನೆಯಲ್ಲಾಗಬಹುದು ಅಥವಾ ಶನಿ ಭಗವಾನರ ದೇವಸ್ಥಾನದಲ್ಲಾಗಬಹುದು, ಒಂದು ಪ್ರಶಾಂತವಾದಂತಹ ಸ್ಥಳದಲ್ಲಿ ಕೂತ್ಕೊಂಡ್ಬಿಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೇವಲ ನಾಳೆ ನೂರ ಎಂಟು ಸಲ, one nought eight one hundred eight times ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರ ನಾಳೆ ಹೇಳ್ಕೊಳ್ಳಿ. ಆರ್ಥಿಕ ಸಂಕಷ್ಟ ಕಳೆದು ಹೋಗ್ಲಿ, ಸಾಲ ಎಲ್ಲ ತೀರ್ಲಿ, ಎಷ್ಟು ಸಾಲ ಇದೆ ಅದು ತೀರಿಸಿ ಅದರ ಹತ್ತು ಪಟ್ಟು ಕೈಯಲ್ಲಿ ಹಣ ಇಟ್ಕೊಳ್ಳುವಂತಹ ಒಂದು ಸೌಭಾಗ್ಯವನ್ನ ನನ್ಗೆ ಕರುಣಿಸ್ಬೇಕು ಶನಿ ಭಗವಾನ್ರೇ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಉದಾಹರಣೆಗೆ ಎರಡು ಲಕ್ಷ ಸಾಲ ಇತ್ತು ಅಂದ್ರೆ ಅದನ್ನ ತೀರಿಸಿ ಅದರ ಹತ್ತು ಪಟ್ಟು ಕೈಯಲ್ಲಿ ಇಪ್ಪತ್ತು ಲಕ್ಷ ಇಟ್ಕೊಂಡು ನಾನು ಜೀವನ ಮಾಡೋ ತರ ಸೌಭಾಗ್ಯ ಕೊಡು ಅಂತ ಕೇಳ್ಕೊಳ್ಳಿ. ವಿಶೇಷವಾಗಿ ಶನಿ ಭಗವಾನರ ಪ್ರೀತಿಯ ಒಂದು ಆಶೀರ್ವಾದ ಇರುವಂತಹ, ಇನ್ಫ್ಲೂಯೆನ್ಸ್ ಇರುವಂತಹ ನಕ್ಷತ್ರ pushya nakshatra. ಆ ನಕ್ಷತ್ರದ ದಿನ ಅದು ಶನಿವಾರ ಬೇರೆ ಬಂದಿದೆ. ಓಂ ಶಂ ಶನೈಶ್ಚರಾಯ ನಮಃ ನೂರ ಎಂಟು ಸಲ ಮಂತ್ರ ಹೇಳ್ಕೊಂಡು ಫೈನಾನ್ಷಿಯಲ್ ಬ್ಲಾಕೇಜಸ್ ಆಗ್ಲಿ, ಫೈನಾನ್ಷಿಯಲ್ ಕಷ್ಟಗಳಾಗ್ಲಿ ತೀರ್ಲಿ ಅಂತ ಕೇಳ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಒಂದು. ಇನ್ನ ಎರಡನೇದೇನಪ್ಪ ಅಂತಂದ್ರೆ, ನಿಮಗೆ ಯಾರಿಗೆ ಜಾಬ್ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಪದೇ ಪದೇ ಜಾಬ್ ಚೇಂಜ್ ಮಾಡ್ತಾ ಇದ್ದೀರಾ, ಕೆಲಸ ಕಳ್ಕೊಳ್ತಾ ಇರ್ತೀರಾ, ಮದುವೆ ಸೆಟ್ ಆಗ್ತಾ ಇಲ್ಲ, ಅಥವಾ ಮದುವೆಯ ದಾಂಪತ್ಯದಲ್ಲಿ ಕಿರಿಕಿರಿ ಇಲ್ಲ, ಕಿರಿಕಿರಿ ಇದೆ, ಹೊಂದಾಣಿಕೆ ಇಲ್ಲ, ಈ ರೀತಿಯ ದಾಂಪತ್ಯದಲ್ಲಿ ಸಮಸ್ಯೆ ಅನುಭವಿಸ್ತಾ ಇದ್ರೆ ಅಂಥವರು ಕೂಡ ನಾಳೆ ಓಂ ಶಂ ಶನೈಶ್ಚರಾಯ ನಮಃ ನೂರ ಎಂಟು ಸಲ ಹೇಳೋದಕ್ಕೆ ಮರಿಬೇಡಿ. ಇನ್ನ ವಿಶೇಷವಾಗಿ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗೆ ರೆಡಿ ಆಗ್ತಾ ಇದ್ದೀರಿ, ಕಾಂಪಿಟೇಟಿವ್ ಎಕ್ಸಾಮ್ ಇನ್ನೇನು ಒಂದೇ ಒಂದು ಮಾರ್ಕಲ್ಲಿ ಹೋಗ್ಬಿಡುತ್ತೆ, ತುಂಬಾ ಒಂದು ಮನಸ್ಸಿಗೆ ನೋವಾಗತ್ತೆ, ಅಥವಾ ವಿದೇಶಕ್ಕೆ ಹೋಗಿ ಎಂ ಎಸ್ ಓದಬೇಕು, ನಾವು ವಿದೇಶದಲ್ಲಿ ಅಧ್ಯಯನ ಮಾಡಬೇಕು, ವಿದೇಶದಲ್ಲಿ ಜಾಬ್ಗೆ ಸೆಟ್ ಆಗಬೇಕು ಅನ್ನೋಂಥವ್ರು ಯಾರು ಈ ವಿದ್ಯಾರ್ಜನೆ ಹಾಗೂ ಉತ್ತಮವಾದಂತಹ ಇನ್ನೂ ಹೈಯೆಸ್ಟ್ ಸ್ಟಡಿಯನ್ನು ಮಾಡಬೇಕು ಅನ್ನೋಂಥವ್ರು ವಿದ್ಯಾರ್ಥಿಗಳು ಕೂಡ ಎಲ್ಲರೂ ಈ ಒಂದು ದಿಶೆಯಲ್ಲಿ ಪ್ರಯತ್ನ ಮಾಡುವಂಥವ್ರು ನಾಳೆ ಓಂ ಬ್ರಹ್ಮ ಬೃಹಸ್ಪತಯೇ ನಮಃ ಅಥವಾ ಓಂ ಗುರವೇ ನಮಃ, ಈ ಎರಡರಲ್ಲಿ ಒಂದು ಮಂತ್ರ ಹೇಳ್ಕೊಳ್ಳಿ, ಸ್ಟಡಿ ರಿಲೇಟೆಡ್ ತುಂಬಾ ನಿಮಗೆ ಬೆನಿಫಿಟ್ ಆಗುತ್ತೆ. ಇನ್ನ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಇನ್ನೊಂದು ಎರಡು ರೆಮಿಡಿ ಇದೆ, ಎರಡು ಹೇಳಿದ್ದೀನಿ, ಇನ್ನೆರಡು ಹೇಳ್ತೀನಿ. ಇನ್ನ ಮೂರನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ ನಾಳೆ ಕಪ್ಪು ಎಳ್ಳು, ಕಪ್ಪು ಎಳ್ಳನ್ನ ತೆಗೆದುಕೊಂಡು ಶನಿ ಭಗವಾನರ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಶ್ರೇಷ್ಠ ಫಲ. ಯಾಕೆಂದ್ರೆ ಶನಿವಾರ ನೋಡಿ, ಶನಿವಾರ ನಿಮಗೆ pushya nakshatra ಬಂದಿರುವಂಥದ್ದು. ಹಾಗಾಗಿ ತದನಂತರ ಕಪ್ಪು ನಾಯಿಗೆ ನಾಳೆ ಏನಾದರೂ ನಿಮಗೆ ಕಂಡ್ರೆ ಅಥವಾ ಸಿಕ್ಕಿದ್ರೆ ಕಪ್ಪು ನಾಯಿ, ಅದಕ್ಕೆ ಆಹಾರ ಕೊಡೋದ್ರಿಂದ ಶ್ರೇಷ್ಠ ಫಲ. ಅದೇ ರೀತಿ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮದಲ್ಲಿ ಆಹಾರ ಪದಾರ್ಥಗಳನ್ನ ನಾಳೆ ಒಂದು ಹಣ ಇರಬಹುದು ಅಥವಾ ಆಹಾರ ಪದಾರ್ಥ ಅಕ್ಕಿ, ಬೇಳೆ, ಎಣ್ಣೆ ಈ ರೀತಿ ಅವರು ಊಟಕ್ಕೆ ಏನ್ ಬೇಕು ಅದನ್ನ ದಾನದ ರೂಪದಲ್ಲಿ ಕೊಡೋದ್ರಿಂದ ಶ್ರೇಷ್ಠ ಫಲ. ಇನ್ನ ಕೊನೆಯದಾಗಿ ಅರಳಿ ಮರ, ಶನಿ ಆ ಅರಳಿ ಮರದಲ್ಲಿ ಶನಿ ಭಗವಾನರ ವಾಸ ಇರುತ್ತೆ, ಅದಕ್ಕೊಂದು ಕತೆ ಇದೆ, ಅದ್ ನಾನು ಹೇಳ್ತೀನಿ ನಿಮಗೆ ಹೇಗೆ ಅಂತ ಹೇಳಿ. ಯಾಕೆಂದ್ರೆ ಯಾರು ಶನಿವಾರದ ದಿನ ಅರಳಿ ಮರದ ಪೂಜೆ ಮಾಡ್ತಾರೆ, ಶನಿ ದೃಷ್ಟಿಯಿಂದ ಸಾಕಷ್ಟು ಬಚಾವಾಗ್ತಾರಂತೆ. ವಿಶೇಷವಾಗಿ ನಾಳೆ ನೋಡಿ ಸ್ಪೆಷಲ್ ಅಲ್ವಾ, ಸೊ ಹಾಗಾಗಿ ನಾಳೆ ಏನ್ ಮಾಡ್ಬೇಕು ಅಂದ್ರೆ ಸಾಯಂಕಾಲ ಅರಳಿ ಮರದ ಕೆಳಗಡೆ ಅರಳಿ ಮರದ ಕೆಳಗಡೆ ಸಾಸಿವೆ ಎಣ್ಣೆಯಿಂದ ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಬೆಳಗ್ಬಿಟ್ಟು ಅಲ್ಲೇ ಬಿಟ್ಟು ಬರ್ಬೇಕು, ವಾಪಸ್ ತರಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದ ಸಾಕಷ್ಟು ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ನೋಡಿ ವೀಕ್ಷಕರೇ, ಅತ್ಯದ್ಭುತವಾದ ರೆಮಿಡಿಯನ್ನ ಹೇಳಿದ್ದೀನಿ. ಶನಿವಾರ ಬೇರೆ ಇದೆ, pushya nakshatra ಬಂದಿದೆ. ಅರಳಿ ಮರದ ಕೆಳಗಡೆ ಸಿಂಪಲ್ ಆಗಿ ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಅದರ ಒಳಗಡೆ ಸಾಸಿವೆ ಎಣ್ಣೆ ಹಾಕಿ ಹತ್ತಿಯ ಬತ್ತಿಯಿಂದ ನೀವು ಮನೆಯಲ್ಲಿ ಯಾವ ರೀತಿ ದೀಪ ಬೆಳಗ್ತೀರಿ ಅದೇ ರೀತಿ ಅರಳಿ ಮರದ ಕೆಳಗಡೆ ದೀಪ ಬೆಳಗ್ಬಿಟ್ಟು ಮದುವೆ ಸೆಟ್ ಆಗ್ಬೇಕು, ನನಗೆ ಕೆಲಸದ ಕೆಲಸ ಸಿಗ್ಬೇಕು, ಸಾಲ ತೀರ್ಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಬೇಕು, ನಿಮ್ಗೆ ಏನ್ ವಿಷಯ ಇದೆ ಯಾವ್ದನ್ನಾದ್ರೂ ಕೇಳ್ಕೊಳ್ಳಿ, ಚಮತ್ಕಾರಿ ರೀತಿಯಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ.
ನಾವು ಮಾಮೂಲಿಯಾಗಿ ಶನಿವಾರ ಅರಳಿ ಮರಕ್ಕೆ ಸಾಕಷ್ಟು ರೆಮಿಡಿಗಳನ್ನ ಮಾಡಿ ಅಂತ ಹೇಳ್ತಾನೆ ಇರ್ತೀನಿ. ಆದರೆ ಈ ಶನಿವಾರ ದಿವಸ ವಿಶೇಷವಾದಂತಹ ಈ pushya nakshatra ಬಂದಿರೋದ್ರಿಂದ ಅತಿ ಬೇಗ ಫಲ ಸಿಗುತ್ತೆ. ಯಾರು pushya nakshatra ದ ದಿನ ಅರಳಿ ಮರದ ಕೆಳಗಡೆ ಸಾಸಿವೆ ಎಣ್ಣೆಯಿಂದ ದೀಪ ಬೆಳಗ್ತಾರೆ, ನಿಮ್ಮ ವಿಶ್ ಅಲ್ಲ ಆ ಒಂದು ಹೂವಿನ ಹಾರ ಎತ್ತಿದಷ್ಟು ಶೀಘ್ರದಲ್ಲಿ ಯಶಸ್ಸು ಕೊಡುತ್ತೆ. ನೋಡಿ, ಖರ್ಚು ಇಲ್ಲದ ರೆಮಿಡಿ ಹೇಳಿದ್ದೀನಿ. ನಾಳೆ ವಿಶೇಷವಾದಂಥ ದಿನ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ. ಕಷ್ಟವನ್ನ ಕಳೆದುಕೊಳ್ಳೋದಕ್ಕೆ ಅದ್ಭುತ ದಿನ ಇದೆ. ಈ ವಿಡಿಯೋವನ್ನ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಅವರ ಜೀವನದಲ್ಲೂ ಕಷ್ಟ ಇರುತ್ತೆ, ಕಷ್ಟ ಕಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಸ್ಮಿತಾಸ್ ಕಿಚನ್ ಎನ್ನುವ ಅಡಿಗೆ ಚಾನಲ್ ಅನ್ನು ನಮ್ಮ ತಂಡ ಆರಂಭ ಮಾಡಿದೆ ವೀಕ್ಷಕರೇ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅಜಿನಮೋಟೋ ಬಳಸೋದಿಲ್ಲ, ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸೋದಿಲ್ಲ, ವಿಶೇಷವಾಗಿ ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡುಗೆ ಮಾಡ್ತಾರೆ ಆ ಚಾನಲ್ ಅಲ್ಲಿ. ನೋಡಿ, ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಇದೇ ವಾಹಿನಿಯಲ್ಲಿ jeeth media network ವಾಹಿನಿಯ ದಾರಿದೀಪದಲ್ಲಿ ಬರ್ತೀನಿ. ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬೆಟ್ಟದಂತ ಕಷ್ಟ ಬಂದಿರಲಿ, ಅವುಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ ಕರಗಿಸಬಹುದು ಅನ್ನುವ ಸರಳ ರೆಮಿಡಿ ಹೇಳ್ಕೊಡ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದೇ ರೀತಿ ಮೇಲ್ನೋಟಕ್ಕೆ ಸರಳ ಅನ್ನಿಸಿದ್ರು ನಮ್ಮ ರೆಮಿಡಿಗಳು ತುಂಬಾ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಅದನ್ನು ಮಾಡದೇ ಇರೋದು ಬೇಡ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ವೀಕ್ಷಕರೇ. ನಮಸ್ಕಾರ.